ಅಯ್ಯೋ ನೋಡ್ ಶಿಲ್ಪಾ ಬೇಬಿ, ಹೆಂಗಿದಾವೆ ಆನೆಗಳು. ಹೌದು ರಾಮ್ ಬೇಬಿ, ನೋಡು ಎಷ್ಟು ದೊಡ್ಡ ದೊಡ್ಡವಾಗಿದ್ದಾವೆ ಆನೆಗಳು. ಈ ಕಾಡು ಜನ ಆನೆಗಳನ್ನ ನೋಡು ಎಷ್ಟು ಫ್ರೀ ಆಗಿ ಬಿಟ್ಟಿದ್ದಾರೆ. ಅವು ಏನು ಮಾಡಲ್ಲ ಈ ಕಾಡು ಜನರಿಗೆ. ಹೌದ್ರಿ ಹೌದು. <laughs> ನಮ್ಮ ಕಡೆ ಏನಾದರೂ ಸಿಟಿಯಲ್ಲಿ ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಜನ ಓಡೋಗ್ಬಿಟ್ಟಿರೋದು. <laughs> ಅಯ್ಯೋ ರೀ, ನೋಡ್ರಿ ಇಲ್ಲಿ ಹಬ್ಬ ಎಷ್ಟು ಚೆನ್ನಾಗಿ ಆಚರಿಸ್ತಾ ಇದ್ದಾರೆ. ಹಾ ನೋಡಿ ಹೇಗಿದೆ, ಏನಿದು? ರೂಂಬ ರೂಂಬ ಶೂಂಬ ರೂಂಬ. ಅಯ್ಯೋ ರೀ ರಾಮ್ ಬೇಬಿ ಬಂದ್ಬಿಟ್ಟ ನೋಡ್ರಿ ಕಾಡು ಮನುಷ್ಯ. ಕೇಳಿ ಅವ್ರನ್ನ ಏನಂತಾರೆ ಇದಕ್ಕೆ ಅಂತ. ರೀ ರೀ ಗಿರ್ಜಕ್ರ ಹೇಳ್ರಿ, ಏನಂದ್ರಲ್ಲ ಅವರು?
ಅವ್ರು ಹೇಳ್ತಾ ಇರೋದು ಏನು ಗೊತ್ತಾ? ಇಲ್ಲಿರೋದು ಸಾಂಪ್ರದಾಯಿಕ ಹಬ್ಬ, ಪಾರಂಪರಿಕವಾಗಿ ಬಂದಿರುವಂಥ ಹಬ್ಬಗಳು ಇವು. ನಾವೆಲ್ಲ ಕಾಡು ಜನರು ಈ ಹಬ್ಬಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ಇರೋದು.
ಹಾ, ಕಾಡ್ ಜನರು ಇಂಥವೆಲ್ಲ ಹಬ್ಬ ಮಾಡ್ತಾರ ನೋಡಿ, ಅಲ್ಲೆಲ್ಲ ಜನ ಹೆಂಗೆಲ್ಲ ನಿಂತಿದ್ದಾರೆ. ಹ್ಮ್ ಅಯ್ಯೋ ರೀ, ಮಾವ ಅತ್ತೆ ಎಲ್ಲಿ ಕಾಣ್ತಾನೆ ಇಲ್ಲ. ಅದು ರಾಧಾ, ನಿನ್ನೆ ನಮ್ಮ ಮಾವನವರು ಕಾಡು ಜನರು ಕೊಟ್ಟಿರುವಂಥ ಔತಣ ಕೂಟದೊಳಗೆ ಊಟ ಚೆನ್ನಾಗಿ ಜಬರ್ದಸ್ತಾಗಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಗೊರಕೆ ಹೊಡಿತಾ ಇದ್ದಾರೆ. ಇನ್ನು ಅತ್ತೆ ಅವ್ರು ಎಬ್ಬಿಸ್ಕೊಂಡು ಅಲ್ಲೇ ಕೂತಿದ್ದಾರೆ. ಶಿಲ್ಪಾ ಬೇಬಿ ನಡೀರಿ ನೋಡೋಣ ಮುಂದೆ ಏನೇನಿದಾವೆ, ಇವ್ರ ಹಬ್ಬಗಳು ಹೇಗಿದಾವ ಅಂತ ನೋಡೋಣ. ನಡೀರಿ ನಡೀರಿ.
ಅಯ್ಯೋ ರೀ ನೋಡ್ರಿ ಇಲ್ಲೇ ನಮ್ಮ ಹೊಲದಾಗ ಇದೇ ಥರ ತಾನೇ ಗೊಂಬೆ ಮಾಡಿ ನಿಲ್ಲಿಸಿರ್ತೇವಿ. ನೋಡಿ ನೋಡಿ, ಇಲ್ಲಿ ಹೀಗೇ ಇದ್ದಾವೆ.
ಅಂದ್ರೆ ಇದು ಹೊಲದಾಗಿರೋ ಗೊಂಬೆನಾ? ಮತ್ತೆ ಇಲ್ಲೆಲ್ಲಿ ಹೊಲ ಕಾಣ್ತಾನೆ ಇಲ್ಲ. ಮತ್ತೆ ಇವ್ರೇನು ಹೀಗೆ ಮುಂದೆ ನಿಂತಿದ್ದಾರೆ ಎಲ್ಲರೂ? ರುಂಬ ರುಂಬ.
ಅಯ್ಯೋ ರೀ, ನೀವು ಅವ್ರ ಭಾಷೆ ಕಲ್ತ್ಬಿಟ್ರಾ ಹೀಗೆ ಮಾತಾಡ್ತಾ ಇದ್ದೀರಾ?
ಅಯ್ಯೋ ಗಿಡ್ಮೂಳಿ, ನನಗೇನು ಗೊತ್ತು, ಹಾಗೆ ಸುಮ್ಮನೆ ಅಂದೆ. ರುಂಬ ರುಂಬ ಶುಂಬ ಏನೋ ಒಂದು ಅಂದೆ ಬಿಡು. ಹಾ, ಎಲ್ಲಿ ಗಿರ್ಜಕ್ಕರು? ಇವ್ರ ಮಾತು ಹೆಂಗೆ ತಿಳ್ಕೊಳೋದು ನಾವು?
ಹಾಂ, ಅವ್ರ ಭಾಷೆನ ಹಿಂಗೆ ತಿಳ್ಕೊಂಬಿಟ್ರಾ ನೀವು?
ಅಲ್ರಿ ಗಿರ್ಜಕ್ಕರ, ಎಲ್ಲಿ ಹೋಗಿದ್ರಿ ನೀವು? ಇವ್ರು ಮಾತಾಡೋದು ನಮಗೆ ಅರ್ಥ ಆಗಂಗಿಲ್ಲ, ಇದು ಏನಂತ ನಮಗೆ ತಿಳಿತಾ ಇಲ್ಲ. ನೀವು ಬೇರೆ ಎಲ್ಲಿ ಹೋಗ್ಬಿಡ್ತೀರೋ ಏನಪ್ಪ.
ಐರಿ ಗೌಡ್ರ, ನಾನು ಎಲ್ಲಿ ಹೋಗಲಿ? ಇಲ್ಲೇ ನಿಮ್ಮ ಸೊಸೆಂದರು ಮಕ್ಕಳು ಜಾತ್ರೆ ನೋಡ್ಕೊಂಡು ನಿಂತಿದ್ರಿ. ಏನೇನು ಪೂಜೆ ಮಾಡ್ತಾ ಇದ್ದಾರಾ, ಏನೇನು ಮಾಡ್ತಾ ಇದ್ದಾರ ಅಂತ ಅಲ್ಲೇ ನಾನು ನಿಂತಿದ್ದೆ ನೋಡು. ಹೌದ್ರಿ, ಏನಾಯ್ತು ಇವಾಗ ನನ್ನ ಕರೆದ್ಬಿಟ್ರಿ? ಲೇ ಗಿರ್ಜಿ, ಇದಕ್ಕೇನಂತಾರ ಕೇಳು, ಇದಕ್ಕೆ ಪೂಜೆ ಮಾಡ್ತಾ ಇದ್ದಾರಲ್ಲ ಏನಂತಾರ ಕೇಳು. ಆ ಯಪ್ಪ ಬಂದು ನಿಂತಿದ್ದಾನೆ ನೋಡಲ್ಲಿ. ರೂ ರೂ ಬಾ ಚುಮ್ ಚುಮ್ ಬಾ.
ಹೂವ ಹೂವ ರುಂಬ ಶುಂಬ.
ಅದು ಗೌಡ್ರೆ, ಇದಕ್ಕೇನೋ ಸಿನಿಫೋ ಸ್ಟೈಲ್ ಅಂತ ಕರೀತಾರಂತ ನೋಡ್ರಿ.
ಹಂಗಂತಾರಂತ್ರಿ ಗಿರ್ಜಕ್ಕರ?
ಮತ್ತು ಇದಕ್ಕೆ ಇನ್ನೊಂದು ಹೆಸರು ಅಂತಾರಂತ್ರಿ, ರೆಫಿಯಾ ಮಸ್ಕ್ಯುರೇಡ್ ಅಂತ. ಹಾಗಂತಾರ ಗಿರ್ಜಕ್ಕ? ಹಂಗಂದ್ರೆ ಶಾಂತಕ್ಕ, ಇಲ್ಲಿ ಜನಕ್ಕೆ ಸ್ಪಿರಿಚುವಲ್ ಆಗಿ ಪ್ರೊಟೆಕ್ಟ್ ಮಾಡುತ್ತಂತ. ಐ, ಎಷ್ಟು ಚಂದ ಐತ್ರಿ ಗೊಂಬಿ. ಇದಕ್ಕೇನಂತಾರಂತ ಗಿರ್ಜಾ ಕೇಳು. ರೂಂಬ ರೂಂಬ ರೂಂಬ.
ಹೂವ ಹೂವ ರುಂಬ ರುಂಬ ಶುಂಬ.
ಅದು ಶಾಂತಕ್ಕ, ಇದು ಒಂದು ಯುರೋಬಾ ರಿಚುವಲ್ ಪೆಸ್ಟ್.
ಅದು ರೀ ಗಿರ್ಜಕ್ಕರ, ಪೆಸ್ಟ್ ಏನ ಪ್ರೆಸ್ಟ್ ರೀ?
ಅದ ರೀ, ಪ್ರೆಸ್ಟ್ ಪ್ರೆಸ್ಟ್.
ಏ ಗಿಡ್ಮುಳಿ, ನೋಡೆ ಆ ಗೊಂಬೆ ಎಷ್ಟು ಚೆನ್ನಾಗೈತಿ. ಗೊಂಬೆ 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 ಗೊಂಬೆ, ನಿನ್ನ ಮುದ್ದಾಡಬೇಕು ನರ ಗೊಂಬೆ, ನಿನ್ನ ಚೆಂಡಾಡಬೇಕು ನರ ಗೊಂಬೆ.
ಅಯ್ಯೋ ರೀ, ನಿಮ್ಮ ಹಾಡು ಸಾಕಪ್ಪ ಸಾಕು, ನಡೀರಿ ಮುಂದೆ ಹೋಗೋಣ.
ಅಯ್ಯ ನೋಡ್ಲೆ ಗಿಡ್ಮುಳಿ, ನೋಡು ಗೋಡು ಹೆಂಗಿದಾವ್ ಗೊಂಬೆಗಳು. ಹಾ, ಬಿಸ್ಕೆಟ್ ಅಂತೆ ಏನೇನೋ ಹಾಕ್ಬಿಟ್ಟಿದ್ದಾರೆ ಕಣೆ. ಹ್ಮ್ ಹಬ್ಬ ಅಂದ್ರೆ ಹಬ್ಬ ನೋಡು ಈ ಕಾಡ್ ಜನರದು. ನಡಿ ನಡಿ ಮುಂದೆ ಹೋಗೋಣ, ಇನ್ನೂ ತುಂಬಾ ಇದಾವೆ ನೋಡೋದು. ಬಾಲೇ ಗಿಡ್ಮುಳಿ, ಹೋಗೋಣ ನಾವು ಡ್ಯಾನ್ಸ್ ಮಾಡೋಣ. ಡ್ಯಾನ್ಸ್ ಡ್ಯಾನ್ಸ್ ರಾಜ ಡ್ಯಾನ್ಸ್. ಏ ಬಾರೋ ಕಾಡ್ ರಾಜ, ಬಾ ಬಾ ಬಾ, ಡ್ಯಾನ್ಸ್ ಮಾಡೋಣ ಇಲ್ಲಿ. ರೂಂಬಾ ರೂಂಬಾ ಜುಮ್ ಜುಮ್.
ಅಯ್ಯೋ ರೀ, ನಿಮ್ಗೆ ಜುಮ್ ಜುಮ್ ಅನ್ನಕತ್ತನ್ರಿ. ಗೌಡ್ರೆ, ಇದು ಯುರೋಬಾ ಫೆಸ್ಟಿವಲ್ ಡ್ಯಾನ್ಸ್ ಅಂತ್ರಿ.
ಹಂಗಂದ್ರ ಇಲ್ಲೆಲ್ಲ ಜನಗಳು ಸೇರ್ಬಿಟ್ಟು ಡ್ಯಾನ್ಸ್ ಮಾಡೋದಂತೀರನ?
ಹೌದ್ರಿ ಗೌಡ್ರ, ಇದು ಒಂದು community celebration with drums and dance. ಹಾಂ, ಹೌದಾ? ಹಂಗಂದ್ರೆ ಇದೆಲ್ಲ ಡ್ಯಾನ್ಸ್ ಮಾಡೋದಾ ರೀ? ರೀ ಹೋಗೋಣನ್ರಿ ಡ್ಯಾನ್ಸ್ ಮಾಡಾಕ?
ಏ ಗಿಡ್ಮುಳಿ, ಈಗ ಎಲ್ಲಿ ಡ್ಯಾನ್ಸ್ ಮಾಡೋಕೆ ಟೈಮ್ ಇದೆ ಕಣೆ. ನಡಿಯೇ, ನಮ್ಮೂರು ನಾವು ಸೇರ್ಕೊಳೋಣ. ಬೇಗ ಬೇಗ ಇವೆಲ್ಲ ಹಬ್ಬಗಳನ್ನು ನೋಡ್ಕೊಂಡು ಜಾತ್ರೆಯೊಳಗೆ ಸುತ್ತಾಡ್ಕೊಂಡು ಹೋಗ್ಬಿಡೋಣ. ನಡಿ ನಡಿ ಮುಂದೆ. ನೋಡಿ ಸ್ನೇಹಿತರೆ, ನಮ್ಮ ಕಾಡಿನ ಜನ ಎಷ್ಟು ಒಗ್ಗಟ್ಟಾಗಿ ನೋಡಿ ಜಾತ್ರೆಗಳನ್ನ, ಧಾರ್ಮಿಕ ಹಬ್ಬಗಳನ್ನ ಹೇಗೆಲ್ಲ ಆಚರಿಸ್ತಾ ಇದ್ದಾರೆ ನೋಡಿ. ಮುಂದೆನೇ ಇದ್ದಾವೆ, ನೋಡೋಣ. ಇವಾಗ ಹೋಗ್ಬರೋಣಮ್ಮ, ಬಾಯ್ ರೀ.